ಜನಗಳಿಗೆ ವಿದ್ಯುತ್ ಬಳಕೆ, ಆಮೇಲೆ I S I ಮಾರ್ಕಿರೋ ವಿದ್ಯುತ್ ಉಪಕರಣಗಳನ್ನು ಉಪಯೋಗ ಮಾಡೋದು, ಹೀಗೆ ಎಲ್ಲ ರೀತಿಯಿಂದ ಗ್ರಾಹಕ ಸಾರ್ವಜನಿಕರಿಗೆ ವಿದ್ಯುತ್ ಬಗ್ಗೆ ಕ್ಲೀನಾಗಿ ಮಾಹಿತಿ ಇರಬೇಕು.
ಹ್ಞೂ. ಇವಾಗ ನೀವೆಲ್ಲ ಹೇಳಿದ ಪಾಯಿಂಟ್ಗಳು ಕೇವಲ ಸಾರ್ವಜನಿಕರಿಗೆ ಮಾತ್ರನಾ ಅಥವಾ ನಿಮ್ಮ ಇಲಾಖೆಯವ್ರಿಗೂ ಸಂಬಂಧಪಟ್ಟಿದ್ದ ಇದು?
ಅದ್ರ ಬಗ್ಗೆ ಅರಿವು ಇರಬೇಕು. ಎಲ್ಲರಿಗೂ ಸಂಬಂಧಪಟ್ಟಿದ್ದು ಸರ್.
ಹಾಂ, ನೀವು I S I mark ಇರೋಂಥ ಏನು ಒಂದು ಗುಣಮಟ್ಟ ಇರೋಂಥ ವಸ್ತುಗಳನ್ನೇ ಬಳಸ್ತೀರಾ?
ಸಂಬಂಧಪಟ್ಟಿದ್ದು. ಹೌದೌದು, ನಾವು ಬಳಸಬೇಕು, ಸಾರ್ವಜನಿಕರು ಬಳಸಬೇಕು.
ಹಾಂ ಹಾಂ ಸರಿ. ಇವಾಗ ನೀವು ಮಾಡಿದಂಥ ಈ ಜಾಥಾ ನಿಮ್ಮ ಒಂದು ಭಾಗದ ಪೂರ್ತಿ ಸಾರ್ವಜನಿಕರಿಗೆ ಸಿಗುತ್ತಾ ಮಾಹಿತಿ, ಅಂದರೆ ಜಾಗೃತಿ ಮೂಡುತ್ತಾ ಅಂತ?
ತಡೆಗಟ್ಟಬೇಕು. ಜಾಗೃತಿ ಇವಾಗ ನಾವು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಅಷ್ಟು ಫುಲ್ ಮೇನ್ ಮೇನ್ ರೋಡ್ಗಳಲ್ಲೆಲ್ಲ ಜಾಥಾ ಮಾಡ್ಕೊಂಡ್ ಬಂದಿದ್ದೀವಿ.
ಸರಿ.
ಸೊ ಇದರಿಂದ ಅಲ್ಲಿ ಓಡಾಡೋರ್ಗು ಪ್ಲಸ್ ಸುತ್ತಮುತ್ತ ಇರೋರ್ಗೂ ಸೊ ತಲುಪಿದೆ.
ಹ್ಞೂ.
ಮುಂದಿನ ದಿನಗಳಲ್ಲಿ ಇದೇ ಥರ ಜಾಥಾನ ಮಾಡಿಕೊಂಡು ಇಡೀ ಏರಿಯಾನ ಕವರ್ ಮಾಡಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಅಂದರೆ ನಿಮ್ಮ ನಿಮ್ಮ ಒಂದು ಇಲಾಖೆಯ ಮೂಲ ಉದ್ದೇಶ ಯಾವುದೇ ರೀತಿಯಾದ ಪ್ರಾಣಾಪಘಾತಗಳಾಗಬಾರ್ದು ಅಂತ.
ಪ್ರಾಣಾಪಘಾತಗಳು ಆಗಬಾರ್ದು ಅಂತ, ಸುರಕ್ಷತೆಯಿಂದ ವಿದ್ಯುತ್ ಉಪಯೋಗಿಸ್ಬೇಕು ಅಂತ.
ಸರಿ ಸಾಹೇಬ್ರೆ, ಇವಾಗ ಕಳೆದ ಹದಿನೈದು ದಿನದಿಂದ ನಿಮ್ಮ ಒಂದು ಬೆಸ್ಕಾಮಲ್ಲಿ ನೆಟ್ವರ್ಕ್ನ ಪ್ರಾಬ್ಲಮ್ ಇತ್ತು
ಹಾಂ ಸರ್.
ಅಲ್ವಾ? ಇವತ್ತು ಶುಕ್ರವಾರ, ನಾಳೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೇ ರಜೆ ಇದೆ, ನಾಡಿದ್ದು ಭಾನುವಾರ ರಜೆ ಇದೆ.
ಹೌದು ಹೌದು ಸರ್, ಭಾನುವಾರ.
ಕಳೆದ ಹದಿನೈದು ದಿನದಿಂದ ನಿಮ್ಮ ಇಲಾಖೆಗೂ ರೆವೆನ್ಯೂ ಬಂದಿಲ್ಲ, ಸಾರ್ವಜನಿಕರಿಗೂ ತೊಂದರೆ ಆಗಿದೆ. ನೀವು ಯಾಕೆ ಈ ಜಾಥಾನ ನಾಳೆ ಹಮ್ಮಿಕೋಬಾರ್ದಾಗಿತ್ತು?
ಅದು ನೆಟ್ವರ್ಕ್ ಇಶ್ಯೂಸು ಅದೇನಾಯಿತು ಅಂದರೆ ನಮ್ದು ಅದೇ ಸೆಂಟ್ರಲಲ್ಲಿ ಸೊ
ಹ್ಞೂ. ಅಲ್ಲ ಅಲ್ಲ, ನಾನು ಇಶ್ಯೂ ಬಗ್ಗೆ ಮಾತಾಡ್ತಿಲ್ಲ ಇವಾಗ.
ಹ್ಞೂ ಹ್ಞೂ
ನಿಮ್ಮ ಈ ಜಾಥಾ ಕಾರ್ಯಕ್ರಮನ ನಾಳೆ ಇಟ್ಕೊಂಡಿದ್ರೆ ಅನುಕೂಲ ಸಾರ್ವಜನಿಕರಿಗೂ ಮತ್ತು ಇಲಾಖೆಗೂ ಆಗ್ತಿತ್ತಲ್ಲ ಅನ್ನೋದು ಉದ್ದೇಶ.
ಅಲ್ಲ, ಮುಂದಿನ ದಿನಗಳಲ್ಲಿ ಇಟ್ಕೊಳ್ಳೋಣ. ಸೊ ಈಗ ನಮ್ಮ ಕಾರ್ಯಾಲಯದಿಂದ ಅದು ಇವತ್ತು ಮಾಡಬೇಕು ಜಾಥಾನ ಅಂತ ನಮ್ಮ ಹೈಯರ್ ಆಫೀಸರ್ ಹೇಳಿದಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ನಮ್ಮ ನಾರ್ತ್ ಝೋನಲ್ಲಿ ಫುಲ್ ಇವತ್ತೇ ಒಂದೇ ದಿನದಲ್ಲಿ ಇವತ್ತು ಮಾಡಿದ್ದೀವಿ, ಎಲ್ಲ ಓಂಡಮ್ಗಳಲ್ಲಿ ಜಾಥಾ ಮಾಡಿದ್ದೀವಿ.
ಹ್ಞೂ
ಸೊ ಇವತ್ತು ಸಕ್ಸಸ್ಫುಲ್ಲಾಗಿ ಎಲ್ಲ ಕಡೆ ಜಾಥಾ ನಡೆದಿದೆ. ಎರಡೆರಡು ಕಿಲೋಮೀಟ್ರು ಎಲ್ಲರೂ ವಾಕ್ ಮಾಡಿಬಿಟ್ಟು ಪಬ್ಲಿಕ್ಕಿಗೆ ಸಾಧ್ಯದಷ್ಟು ವಿದ್ಯುತ್ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ ಆಗಲಿ. ನಿಮ್ಮ ಉಪವಿಭಾಗಕ್ಕೆ ಸಂಬಂಧಿಸ್ ಸಂಬಂಧಪಟ್ಟಂಥ ಎಲ್ಲ ಶಾಖೆಗಳಿಂದಲೂ ಈ ಕಾರ್ಯಕ್ರಮ ನಡೆದಿದೆಯಲ್ಲ?
ಹೌದು ಸರ್, ನಮ್ಮ ಉಪಯೋಗ ಸಂಬಂಧಪಟ್ಟಿದ್ದ ನಾಲ್ಕು ಶಾಖೆಗಳಿಂದ ಈ ಕಾರ್ಯಕ್ರಮ ನಡೆದಿದೆ.
ಹಾಂ.
ಎರಡೆರಡು ಕಿಲೋಮೀಟರ್ ಜಾಥಾ ಮಾಡಿದ್ದೀವಿ.
ಇದು ಏನು ನಿಮ್ಮ ವಿಭಾಗ ಮಟ್ಟದಲ್ಲಿ ಮಾಡಿರೋದು ಅಥವಾ ನಿಮ್ಮ ಉಪವಿಭಾಗ ಮಟ್ಟದಲ್ಲಿ ಮಾಡಿರೋದು ಇವಾಗ ಕಾರ್ಯಕ್ರಮ ಇದು?
ಇದು ಸೆಕ್ಷನ್ ವೈಸು, ಪ್ರತಿ ಸೆಕ್ಷನ್ ಆಫೀಸಲ್ಲಿನೂ ಸೊ ಎಲ್ಲರೂ ಸೇರಿಕೊಂಡು ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಸೇರಿಕೊಂಡು ಎರಡೆರಡು ಕಿಲೋಮೀಟ್ರು ಜಾಥಾ ಮಾಡಿದ್ದೀವಿ.
ಹ್ಞೂ. ಆಗಲಿ.
ನಾರ್ತ್ ಝೋನ್ ಪೂರ್ಣ.
ನಾರ್ತ್ ಝೋನ್ ಪೂರ್ತಿ ಮಾಡಿದ್ದೀರಾ ಅಲ್ವಾ?
ಹೌದೌದು ಸರ್.
ಆಗಲಿ ಸರ್, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಪ್ರಾಣಾಪಘಾತಗಳಾಗದೆ, ಯಾರಿಗೂ ಸಾವು ನೋವುಗಳು ಸಂಭವಿಸದೆ ಎಲ್ಲರೂ ಸುರಕ್ಷಿತವಾಗಿರಲಿ ಅಂತ ವಿದ್ಯುತ್ ವಾಣಿನೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸುತ್ತೆ ಸರ್.
ಧನ್ಯವಾದಗಳು ಸರ್.
ಧನ್ಯವಾದ ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.
ನಾವು ಒಟ್ಟಾಗಿರ್ತೇವೆ. ಧನ್ಯವಾದಗಳು.
ಆಗಲಿ ಸರ್, ಧನ್ಯವಾದ ಧನ್ಯವಾದ.
Thank you. Thank you.